ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಭಗವಾನ್ ಶ್ರೀಕೃಷ್ಣ. Hi all and Anjaneya ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಅಲ್ಲಿಂದನೇ ಬ್ಲೆಸ್ ಮಾಡಿ, ನನ್ನ ಮಗಳಿಗೆ ಬೇಗ ಆರೋಗ್ಯ ಹುಷಾರಾಗಲಿ, ಅವಳು ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿರಲಿ ಅಂತ ನಿಮ್ಮಿಂದನೂ ಕೂಡ ಒಂದಿಷ್ಟು ಬ್ಲೆಸ್ಸಿಂಗ್ಸ್ನ ಕೇಳ್ಕೊತಾ ಇದ್ದೀನಿ. And coming back to our mini vlogs, ತುಂಬ ದಿನ ಆಗೋಯಿತು ಆ್ಯಂಡ್ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಪುಟ್ಟ ಪ್ರಪಂಚ ಇದು. ಈ ಪುಟ್ಟ ಪ್ರಪಂಚನ ನನಗೆ ಎಷ್ಟು ಸೆಕ್ಯೂರಾಗಿ ಇಟ್ಕೋಬೋದು ಅಷ್ಟು ಸೆಕ್ಯೂರಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಆ್ಯಂಡ್ ಸಡನ್ ಊರು ಪ್ಲ್ಯಾನ್ ಮಾಡಿದ್ದು ಯಾಕೆ, ಏನಾಯಿತು ಎಲ್ಲ ವಿಷಯನೂ ಲಾಂಗ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಪ್ಲೀಸ್ ವಾಚ್ ಮಾಡಿ.